ಈಗ ಈ ಎಲ್ಲ ವಿಶ್ಲೇಷಣೆಗಳ ಮಧ್ಯೆ ಇನ್ನು ನಾವು ಪಂಜಾಬ್, ಉತ್ತರಾಖಂಡ ಹಾಗೂ ಮಣಿಪುರದ ಕಡೆಗೆ ಹೋಗಬೇಕು. ಅಟ್ಲೀಸ್ಟ್ ಗೋವಾ ಕಡೆಗೂ ಹೋಗ್ತೀವಿ, ಅನುಮಾನನೇ ಇಲ್ಲ.
ಹಾಂ ಸರ್,
ಬಟ್ ಫಾಸ್ಟಾಗಿ ಹೋಗ್ತೀವಿ. ಅದು ಉತ್ತರ ಪ್ರದೇಶಕ್ಕೆ ಸ್ವಲ್ಪ ಹೆಚ್ಚಿನ ಸಮಯವನ್ನು ತೆಗೆದುಕೊಂಡಿದ್ದೀವಿ.
ಎಸ್,
ಇನ್ನೊಂದು ಎರಡು ಮೂರು ಪ್ರಶ್ನೆಗಳು ಬರಬಹುದು, ಅದಕ್ಕೆ ಉತ್ತರ ತಗೊಳ್ಳಿ.
ಇದಾವೆ ಸರ್. ಹೌದು,
ಆದರೆ ಈ ಮಧ್ಯದಲ್ಲಿ ಒಂದು ಗ್ಯಾಪ್ ಹೋಗ್ತೀವಿ ಈಗ. ಅದು ಉತ್ತರ ಪ್ರದೇಶದಲ್ಲಿ ಬಹಳ ಬಿರುಸಾಗಿ ತಿರುಗಾಡಿದ್ದಂಥ ತೇಜಸ್ವಿ ಸೂರ್ಯ ಅವರು ಸಂಸದರು ಭಾರತೀಯ ಜನತಾ ಪಕ್ಷದ ಪರವಾಗಿ, ಹಾಗೂ ಉತ್ತರಾಖಂಡಲ್ಲಿ ಒಂದಿಷ್ಟು ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದಂತಹ ಮಾಜಿ ಮಂತ್ರಿಗಳು ಆದಂತಹ ಕಾಂಗ್ರೆಸ್ನಲ್ಲಿ ಎಂ ಬಿ ಪಾಟೀಲ್ರು ಇಬ್ಬರು ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕ್ವಿಕ್ ಆಗಿ ಅವರಿಬ್ಬರ ಅಭಿಪ್ರಾಯಗಳನ್ನು ಈ ದಿನದ ಮಟ್ಟಿಗೆ ಪಡೆದುಕೊಂಡ್ಬಿಡೋಣ. Let me start from Shri M B Patil. Tejaswi Surya, you have to hold on because ಒಂದು ಒಮ್ಮೆ ನಿಮ್ಮ ಜೊತೆ ಬೆಳಗ್ಗೆ ನಾನು ಮಾತಾಡಿದ್ದೀನಿ, ಹಾಗಾಗಿ ಇನ್ನೊಂದ್ಸರಿ ಕೇಳ್ತಾ ಇರ್ತೀರಿ, ಅದೇ ಪ್ರಶ್ನೆ ಆಗಬಾರ್ದು. ಹಾಗಾಗಿ ಮೊದಲು ಎಂ ಬಿ ಪಾಟೀಲ್ರನ್ನ ನಾನು ರಿಕ್ವ ನಮ್ಮ ಶೋಗೆ welcome ಮಾಡ್ಕೋತಾ ಇದ್ದೀವಿ. ನಮಸ್ಕಾರ ಸರ್ ತಮಗೆ. ತೇಜಸ್ವಿ ಸೂರ್ಯ ನಿಮಗೂ ನಮಸ್ಕಾರ ಮತ್ತು thank you ನಮ್ಮ ಜೊತೆ ಸೇರ್ಕೊಂಡಿರೋದಕ್ಕೆ.
ನಮಸ್ಕಾರ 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 ನಮಸ್ಕಾರ.
ಇಬ್ಬರಿಗೂ ನಮಸ್ಕಾರ. ಕಾಂಗ್ರೆಸ್ಗೆ ಏನಾಗ್ತಿದೆ ಎಂ ಬಿ ಪಾಟೀಲ್ರೇ?
ನೋಡಿ, ಚುನಾವಣೆಯಲ್ಲಿ ಸೋಲು ಗೆಲುವು ಇದೆಲ್ಲನೂ ಕೂಡ ನಾವು ಒಪ್ಕೊಳ್ಬೇಕಾಗಿರುವಂಥದ್ದು. ಈ ಐದು ರಾಜ್ಯದ ಚುನಾವಣೆ ಸ್ವಲ್ಪ ನಮಗೆ ಆಘಾತ ಉಂಟು ಮಾಡಿದೆ ನಿಜ. ಆ ಒಂದು ಸೋಲನ್ನು ನಾವು ತಲೆಬಾಗಿಸಿ ವಿನಮ್ರತೆಯಿಂದ ಅದನ್ನು ಒಪ್ಕೊಳ್ತಾ ಇದ್ದೀವಿ. ಈಗ ಆಗಬೇಕಾಗಿರೋದು ನಾವು ಇನ್ನು ಮುಂದೆ ಯಾಕೆ ನಾವು ಸೋತ್ವಿ. ಉದಾಹರಣೆಗೆ ಗೋವಾದಲ್ಲಿ ಇವತ್ತೊಂದು ದಿವಸ ನಾವು ಬಿ ಜೆ ಪಿ ವಿರುದ್ಧ ಒಪ್ಪ ಏನೋ ಮತ ಇತ್ತು, ಅದು ಅಲ್ಲಿ ನಾನು ಕೂಡ ಅಲ್ಲಿ ಪ್ರಚಾರ ಮಾಡಿದ್ದೆ. ಉತ್ತರಾಖಂಡ್ಗೆ ನಾನು ಚುನಾವಣೆ ನಂತರ ಇದಕ್ಕೆ ನನಗೆ ಅಲ್ಲಿ ಡೆಪ್ಯೂಟ್ ಮಾಡಿದರು. ಅಲ್ಲಿ B J P against votes AAP, T M C ಮತ್ತು ಕಾಂಗ್ರೆಸ್ ಮಧ್ಯ ಇವತ್ತೊಂದು ದಿವಸ ಡಿವೈಡ್ ಆಗಿದ್ದಾಗ ಸ್ವಾಭಾವಿಕವಾಗಿ ಇವತ್ತೊಂದು ದಿವಸ ಬಿ ಗೋವಾದಲ್ಲಿ ಇವತ್ತೊಂದು ದಿವಸ ಬಿ ಜೆ ಪಿಗೆ ಜಯ ಸಿಕ್ಕಿದೆ. ಅದೇನೇ ಇದ್ರೂ ಕೂಡ ನಾವು ಸೋಲನ್ನು ಒಪ್ಕೊಳ್ತೀವಿ. ಈಗ ಅದರ ಅದ್ರ ಬಗ್ಗೆ ಬೇಡ, ಇದನ್ನು ಪಾರ್ಟಿ ಪಕ್ಷದಲ್ಲಿ ಉನ್ನತ ಮಟ್ಟದಲ್ಲಿ ಇವತ್ತೊಂದು ದಿವಸ ಚರ್ಚೆ ಆಗಬೇಕಾಗಿದೆ.
ನಾನು ನನ್ನ ಸರ್, ತಾವು ತಾವು ಸೋಲನ್ನು ಒಪ್ಪಿಕೊಳ್ಳದಂತಹ ಸೌಜನ್ಯವನ್ನು ಒಪ್ಕೊಳ್ಳದೇ ಇರೋಂತಹದ್ದು ಇದನ್ನು ಮಾಡ್ತೀರಿ ಅಂತ ನಾನು ಅನ್ಕೊಂಡೇ ಇಲ್ಲ.
ಮತ್ತು ಪ್ಲೀಸ್ ಪ್ಲೀಸ್
ಒಪ್ಕೋತೀರಿ ಹಂಡ್ರೆಡ್ ಪರ್ಸೆಂಟ್ I know. ಸಾಮಾನ್ಯವಾಗಿ ಚುನಾವಣೆಯಲ್ಲಿ ಸೋತರೆ ಒಪ್ಕೊಳ್ಳೇಬೇಕು, ಸೋಲು ಗೆಲುವು ನಿಜ, ನಾನು ಒಪ್ಕೋತೀನಿ ಆ ಮಾತನ್ನು.
ಹಾಂ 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 ಎಸ್ ಕರೆಕ್ಟ್,
ಭಾರತೀಯ ಜನತಾ ಪಕ್ಷನೂ ಸೋತಿದೆ, ಏನು ಅವರೇನು ಜೀವನ ಪೂರ್ತಿ ಗೆದ್ದಿದ್ದಾರೆ ಅಂತೇನಲ್ಲ, ಅವರು ಅವರು ಸೋತಿದ್ದಾರೆ.
ನಿಜ ನಿಜ. ಓಕೆ,
ಆದರೆ ನನ್ನ ಪ್ರಶ್ನೆ ಕಾಂಗ್ರೆಸ್ಗಿರೋದು, ಉತ್ತರ ಪ್ರದೇಶದಂತಹ ಈ ದೇಶದ ಇಪ್ಪತ್ತು ಪರ್ಸೆಂಟ್ ಜಾಗ ಜನ ಜನ ಮತ್ತು ಸೀಟನ್ನು ಹಿಡಿದಿಟ್ಕೊಂಡ್ರೆ ಉತ್ತರ ಪ್ರದೇಶದಂಥ ಜಾಗದಲ್ಲಿ ಕಳೆದು ಹೋಗ್ತಾ ಇದೆ ಪಕ್ಷ. ಪಂಜಾಬ್ನಲ್ಲಿ ಬಿ ಜೆ ಪಿ ಹಿ ಪಂಜಾಬ್ನಲ್ಲಿ ಬಿ ಜೆ ಪಿಗೆ ಜಾಗನೇ ಇಲ್ಲದೆ ಇರುವಂಥ ಪಕ್ಷ ಜಾಗದಲ್ಲಿ ಹೊಸದೊಂದು ಪಕ್ಷಕ್ಕೆ ಅಷ್ಟು ಜೊ ದೊಡ್ಡದಾಗಿ ಜಾಗ ಕೊಟ್ಬಿಡ್ತೀರಿ.
ಹೌದು.
ಗೋವಾಲಾಗತ್ತೆ, ಇನ್ನೊಂದು ಕಡೆ ಆಗತ್ತೆ, ಮತ್ತೊಂದು ಕಡೆ. ಎಷ್ಟು ದಿನ ಹೀಗೆ ಸೋಲನ್ನು ಒಪ್ತೀವಿ, ಸೋಲನ್ನು ಒಪ್ತೀವಿ, ಸೋಲನ್ನು ಒಪ್ತೀವಿ, ಪರಾಮರ್ಶೆ ಮಾಡ್ತೀವಿ, ಪರಾಮರ್ಶೆ ಮಾಡ್ತೀವಿ ಅಂತ ಎಷ್ಟು ದಿನ ಸಾಧ್ಯ ಕಾಂಗ್ರೆಸ್ಗಿದು?
ನೋಡಿ ರಂಗನಾಥ್ಜಿ, ಒಂದು ಪಂಜಾಬ್ನಲ್ಲಿ ನಾಲ್ಕು ವರ್ಷ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರು ಅಲ್ಲಿ ನಮ್ಮ ಪಕ್ಷದ ಮುಖ್ಯಮಂತ್ರಿ ಆಗಿದ್ದರು. ಆ ಆ್ಯಂಟಿ ಇನ್ಕಂಬನ್ಸಿ ಇವತ್ತು ದಿವಸ ನಮಗಿತ್ತು ಅಲ್ಲಿ. ಸ್ವಾಭಾವಿಕವಾಗಿ ನಾವು ಬರೇ ಕೇವಲ ಐದು ತಿಂಗಳಲ್ಲಿ ಚನ್ನಿ ಮುಖ್ಯಮಂತ್ರಿ ಮಾಡಿದಾಗ ಆ ಒಂದು ಬದಲಾವಣೆ ತರಲಿಕ್ಕಾಗಿಲ್ಲ. ಉತ್ತರ ಪ್ರದೇಶದಲ್ಲಿ ನಿಜ ಒಪ್ಕೋತೀನಿ ನಾನು, ನಮ್ಮ ಕೇಡರ್ ಇವತ್ತು ದಿವಸ ಅಲ್ಲಿ ಸಂಪೂರ್ಣವಾಗಿ ಏನು ನಾವು ಕಳ್ಕೊಂಡಿದ್ದೀವಿ. ಅದನ್ನು ಸ್ವಲ್ಪ ಮಟ್ಟಿಗೆ ಇವತ್ತೊಂದು ದಿವಸ ಪ್ರಿಯಾಂಕಾ ಗಾಂಧಿಯವರು ಭಾಳ ಬಿರುಸಿನ ಒಂದು ಪ್ರಚಾರವನ್ನು ಮಾಡಿ ಆ ಪಕ್ಷದಲ್ಲಿ ಮತ್ತೆ ಜೀವ ತುಂಬುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಓವರ್ ನೈಟ್ ಆಗಿ ಇವತ್ತು ದಿವಸ ಯಾವುದೂ ಕೆಲಸ ಕೂಡ ಕೆಲಸ ಆಗೋದಿಲ್ಲ. ಸೊ ಇದನ್ನು ನಾವು ಇಂಟ್ರೋಸ್ಪೆಕ್ಟ್ ಮಾಡಿಕೊಂಡು ಮುಂದೆ ನಾವು ಯಾವ ರೀತಿ ಇದನ್ನು ಪಕ್ಷವನ್ನು ನಾವು ಮಾಡಬೇಕು, ಎಲ್ಲಿ ನಾವು ಎಡವಿದ್ದೀವಿ. ಉತ್ತರಾಖಂಡ್ನಲ್ಲಿ ಭಾಳ ಒಳ್ಳೆ ವಾತಾವರಣ ಇತ್ತು, ನಾನು ಕೇಳ್ತಾ ಇದ್ದೆ, ಯಾಕೆ ನಾನು ಅಲ್ಲಿ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಭಾಗವಹಿಸಿರಲಿಲ್ಲ. ಆದರೆ ಚುನಾವಣೆ ಎದುರ್ಕೊಂಡು ಬಂದಾಗ ಅವತ್ತಿನ ದಿವಸ ಹರೀಶ್ ರಾವತ್ ಅವರು, ಪ್ರೀತಮ್ ಸಿಂಗ್ ಅವರು ಎಲ್ಲರೂ ಕೂಡ ಇವತ್ತಿನ ದಿವಸ ಹೇಳ್ತಾ ಇದ್ರು. ಆದರೆ ಯಾಕೆ ನಾವು ಸೋತೀವಿ ಅಂತ ಅವ್ರಿಗೆ ಗೊತ್ತಿದೆ. ಇವತ್ತಿನ ದಿವಸ ಅಲ್ಲಿ ಅಲ್ಲಿಯ ಕೆ ಅಲ್ಲಿಯ ಅಧ್ಯಕ್ಷರು, ಅಲ್ಲಿಯ ನಮ್ಮ ಕಾಂಗ್ರೆಸ್ ಶಾಸಕ ಶಾಸಕಾಂಗ ಪಕ್ಷದ ನಾಯಕರು ಮತ್ತು ಅಲ್ಲಿ ಇನ್ಚಾರ್ಜು ಮತ್ತು ಅಲ್ಲಿ ನಾಯಕರೆಲ್ಲರೂ ಕೂಡ ಉತ್ತರಾಖಂಡಲ್ಲಿ ನಾವು ಯಾಕೆ ಸೋತೀವಿ ಅನ್ನೋದು ಅದನ್ನು ಅವರು ಇವತ್ತಿನ ದಿವಸ ಇದು ಮಾಡಿಕೊಂಡು ಒಟ್ಟಾರೆ ಪಕ್ಷ ಇವತ್ತಿನ ದಿವಸ ಭಾಳ ಒಂದು ಗಂಭೀರವಾಗಿ ಇದನ್ನು ಈ ಸೋಲನ್ನು ನಾವು ತೆಗೆದುಕೊಂಡು ಮುಂದೆ ಯಾವ ರೀತಿ ನಾವು ಮತ್ತೆ ನಾವು ಪುನಶ್ಚೇತನಗೊಳ್ಬೇಕು, ಯಾವ ರೀತಿ ನಾವು ಕೆಲಸ ಮಾಡಬೇಕು ಅಂತ ನೋಡಬೇಕಾಗಿದೆ ಅಂತ.
ನಾನು okay okay I all right, I agree with you. All right, anti incumbency ಹೇಳಿದ್ರೆ I just make a comment and pass.
Yeah please,
ನಾಲ್ಕು ಕಡೆ ಭಾರತೀಯ ಜನತಾ ಪಕ್ಷದ ಸರ್ಕಾರಗಳಿದ್ವು, ನಾಲ್ಕು ಕಡೆ ಅವರ ಆಂಟಿ ಇನ್ಕಂಬೆನ್ಸಿನ ಎದುರಿಸಿಯೇ ಅಧಿಕಾರವನ್ನು ಉಳಿಸ್ಕೊಂಡ್ರು.
yeah please.
ನಿಮ್ಮದು ಒಂದು ಕಡೆ ಆಂಟಿ ಇನ್ಕಂಬೆನ್ಸಿ ನಿಮ್ಮನ್ನು ಕೆಳಗಿಳಿಸ್ಬಿಡ್ತು ಅಂತ ಹೇಳ್ತೀರಿ. ಫೇರ್ ಎನಫ್, ಆಲ್ ರೈಟ್, ನಿಮ್ಮ ಆಂಟಿ ಇನ್ಕಂಬೆನ್ಸಿ ಬೇರೆ, ಅವ್ರದ್ದು ಬೇರೆ ಅಂತಲೇ ಇಟ್ಕೊಳ್ಳೋಣ. ನನ್ನ ಪಾಯಿಂಟ್ is, ದೀರ್ಘಕಾಲದಿಂದ ಈ ಕುಸಿತ ಪ್ರಾರಂಭ ಆಗಿರೋ ಕಾಂಗ್ರೆಸ್ಗೆ ಎಲ್ಲಾದರೂ ಒಂದು ಕಡೆ ತಡೆಗೋಡೆಯಾಗಿ ನಿಂತು ಅದನ್ನು ಪುನರುಜ್ಜೀವನಗೊಳಿಸುವ ಲಕ್ಷಣಗಳೇ ಕಾಣಿಸ್ತಾ ಇಲ್ವಲ್ಲ ಎಂದು ಕಾಣುತ್ತೆ. ಎಲ್ಲಿ ಸ್ಥಳೀಯ ನಾಯಕತ್ವ ಸ್ಟ್ರಾಂಗ್ ಇದೆಯೋ ನಿಮಗೆ, take for example Karnataka, you are still alive.
ನೋಡಿ ನಾಳೆ
ಕರ್ನಾಟಕದಲ್ಲಿ you are still alive, nobody can say you are finished in Karnataka.
yes yes please, yes please.
ನೀವಿದ್ದೀರಿ. ಆದರೆ ಬೇರೆ ಕಡೆ ಇಲ್ದಿದ್ದಾಗ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಪಕ್ಷ ಅಂತ ನಾವು ಪರಿಗಣಿಸೋದಾದ್ರೂ ಹೀಗೆ ಹೀಗೆ ಆಗ್ತಾ ಇದ್ರೆ ಸ್ಥಳೀಯ ಪಕ್ಷಗಳೇ ಬೆಟರ್ ಆಗ್ತಾ ಇದ್ದಾರೆ.
ನೋಡಿ, ಸ್ವಾಭಾವಿಕವಾಗಿ ಪ್ರಾದೇಶಿಕ ಪಕ್ಷಗಳು ಇವತ್ತು ದಿವಸ ಒರಿಸ್ಸಾ ಇರ್ಬೋದು, ಮತ್ತೊಂದು ಕಡೆ ಇವತ್ತು ಪಂಜಾಬ್ನಲ್ಲಿ ಒಂದು ಆಪ್ ಬಂದಿರುವಂಥದ್ದು, ಇದು ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ಗೆ ಆಘಾತ ಉಂಟು ಮಾಡಿದೆ. ಆದರೆ ಇವತ್ತು ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ, ಕಾಂಗ್ರೆಸ್ನಲ್ಲಿ ನಿಶ್ಚಿತವಾಗಿ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ, ಅದರಲ್ಲಿ ಎರಡು ಇದು ಇಲ್ಲ. ಇವತ್ತು ದಿವಸ ನಾವು ಒಗ್ಗಟ್ಟಾಗಿ ಇವತ್ತು ಮಾಡಿ ಒಂದು ನಮ್ಮ ಚುನಾವಣೆ ಸೆಟ್ ಒಳ್ಳೆಯ ಅಭ್ಯರ್ಥಿಗಳನ್ನ ಹಾಕಿದರೆ ಡೆಫಿನೆಟ್ಲಿ ನಾವು ಕಾಂಗ್ರೆಸ್ ಇವತ್ತು ದಿವಸ ಕರ್ನಾಟಕದಲ್ಲಿ ಗೆಲ್ತೀವಿ.
ಮತ್ತಿದು ನಾವು ನಿರಂತರವಾಗಿ ಇವತ್ತೊಂದು ದಿವಸ ಈ ಪ್ರಯತ್ನಗಳು ಇನ್ನು ಉಳಿದ ಗುಜರಾತ್ನಲ್ಲಿ ಚುನಾವಣೆ ಬರ್ತದೆ. ಈಗ ಗುಜರಾತ್ನಲ್ಲಿ ಕೂಡ ಇವತ್ತೊಂದು ದಿವಸ ನಾವು ಹೇಳ್ಕೊಳ್ಳುವಂಥ ಕೆಟ್ಟ ಪರಿಸ್ಥಿತಿ ಇವತ್ತೊಂದು ದಿವಸ ಅಲ್ಲಿಲ್ಲ. ಜನ ಅಲ್ಲಿ ಗುಜರಾತ್ನ ಇದರಲ್ಲಿ ಏನಪ್ಪ ಎಲ್ಲ ಪರ ಪ್ರಧಾನಮಂತ್ರಿಗಳ ತವರೂರು ಇವತ್ತೊಂದು ದಿವಸ ಅಲ್ಲಿ ಅಂತ ಹೇಳಿದ್ದು, ಅಲ್ಲಿನೂ ಕೂಡ ಭಾಳಷ್ಟು ಅಸಮಾಧಾನ ಇವತ್ತೊಂದು ದಿವಸ ಇದೆ. ಅದನ್ನು ಯಾವ ರೀತಿ ನಾವು ಅದನ್ನು ಎನ್ಕ್ಯಾಶ್ ಮಾಡ್ತೀವಿ, ಅಲ್ಲಿನೂ ಕೂಡ ಸ್ವಲ್ಪ ಸಮಸ್ಯೆಗಳಿದಾವೆ. ಕ್ಯಾಡರ್ ಸಮಸ್ಯೆ ಇವತ್ತೊಂದು ದಿವಸ, ಅಲ್ಲಿನೂ ಕೂಡ ಕಾರ್ಯಕರ್ತರ ಇದು ಸಮಸ್ಯೆಗಳಿದಾವೆ. ಒಟ್ಟಾರೆ ಇದನ್ನ ಒಂದು ಉನ್ನತ ಮಟ್ಟದಲ್ಲಿ ಇವತ್ತು ದಿವಸ ನಮ್ಮ ಹೈಕಮಾಂಡ್ನಲ್ಲಿ ಎಲ್ಲ ಕೂತ್ಕೊಂಡು ಇದನ್ನೆಲ್ಲ ಚರ್ಚೆ ಮಾಡಿ ಇವತ್ತು ದಿವಸ ನಾವು ಯಾವ ರೀತಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಜೀವ ತುಂಬಬೇಕು, ಮತ್ತೆ ಯಾವ ರೀತಿ ನಾವು ಮತ್ತೆ ಆ ರಾಷ್ಟ್ರೀಯ ಏನು ಪ್ರಬಲ, ಯಾಕಂದ್ರೆ ಬಿಜೆಪಿನೂ ಕೂಡ ತಾವು ಹೇಳಿದಾಗೆ ಇವತ್ತು ದಿವಸ ಎರಡುನೂರಿಂದ ಎರಡುನೂರು ಅದ್ವಾನಿಯವರ ರಥಯಾತ್ರೆಯಿಂದ ಇದು ಪ್ರಾರಂಭ ಆಗಿರುವಂಥದ್ದು. ಸೊ ಹೀಗಾಗಿ ನಾವು ಒಂದು ಪರಿಸ್ಥಿತಿ, ನಾವು ಯಾವ ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿ ಯಾವ ಪರಿಸ್ಥಿತಿ, ಆ ಪ ಆ ಪರಿಸ್ಥಿತಿಯಲ್ಲಿ ಇವತ್ತು ದಿವಸ ಬಿ ಜೆ ಪಿ ಇದೆ. ಮತ್ತು ಇನ್ನೊಂದು ಆತಂಕ ಪಡುವಂಥದ್ದು ಎಲ್ಲನೂ ಕೂಡ ಪ್ರಾದೇಶಿಕ ಪಕ್ಷಗಳು, ಆ ಪ್ರಾದೇಶಿಕ ಏನು ಅಲ್ಲಿ ಸಮಸ್ಯೆಗಳಿರ್ತವೆ, ಆ ಪ್ರಾದೇಶಿಕ ಅಲ್ಲಿಯ ಇದನ್ನು ತಗೊಂಡು ಇವತ್ತು ಸಹ ಪ್ರಾದೇಶಿಕ ಪಕ್ಷಗಳು ಇವತ್ತು ಸಹ ಎಲ್ಲ ಕಡೆ ಇದ್ದಾವೆ. ಒಟ್ಟಾರೆ this has to be revisited. ನಾವೆಲ್ಲನೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಸಹ ಉನ್ನತ ಮಟ್ಟದಲ್ಲಿ ಇದು ಚರ್ಚೆ ಆಗ್ತದೆ. ಈ ಸಲ ಭಾಳ ಗಂಭೀರವಾಗಿ ಇದನ್ನ ನಾವು ತೆಗೆದುಕೊಳ್ಬೇಕಾಗಿದೆ, ತೆಗೆದುಕೋತೀವಿ ಅಂತ ಹೇಳ್ತೇನೆ.
All right, ಕಾಂಗ್ರೆಸ್ನವರು ನನಗೆ ಅರ್ಥ ಆಗತ್ತೆ, ಇವತ್ತಿನ ದಿನ ನಿಮ್ಮ ಪಕ್ಷವನ್ನು ಬಿಟ್ಕೊಡೋಕ್ಕಾಗತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಬಟ್ ಕಾಂಗ್ರೆಸ್ಸಿನ ಪರಿಸ್ಥಿತಿಗಳ ಬಗ್ಗೆ ಗಂಭೀರ ಮಂಥನ ಗಂಭೀರ ಮಂಥನ ಅಂತೀರಿ, ಆ ಮಂಥನ ಆಗ್ತಿರೋದೇ ನನಗೆ ಕಾಣಿಸ್ತಾ ಇಲ್ಲ ಎಲ್ಲುವೆ. ಅದಾದರೆ ನಿಮಗೂ ಒಂದು ಭವಿಷ್ಯ ಇರುತ್ತೆ, ಇಲ್ಲದಿದ್ದರೆ ಹೀಗೆ ಕಾಣೆ ಆಗ್ತಾ ಹೋಗ್ತೀರಿ ಅಷ್ಟೇ.
ನಿಶ್ಚಿತವಾಗಿ
ಅದು ನಿಮಗೆ ಬಿಟ್ಟದ್ದು ನಿಮ್ಮ ಪಕ್ಷ, ನಿಮ್ಮ ನಿಮ್ಮ ಆಸೆ, ನಿಮ್ಮ ಲೆಕ್ಕಾಚಾರ. ಪ್ಯಾರಲಲ್ಲಿ ನಿಮ್ಮ ಜೊತೆ ಇವತ್ತು ತೇಜಸ್ವಿ ಸೂರ್ಯ ಅವರು ಉತ್ತರ ಪ್ರದೇಶದಲ್ಲಿ ಒಂದಷ್ಟು ಓಡಾಡಿದ್ರು, ಕೆಲಸ ಮಾಡಿದ್ರು, ಹಾಗಾಗಿ ಅವರು ಇದ್ದಾರೆ.
ನಿಶ್ಚಿತ
ಅವ್ರನ್ನ ಮೊದಲನೆಯ ಪ್ರಶ್ನೆ ಒಂದನ್ನು ಕೇಳ್ತೀನಿ. ನೀವು ಬೆಳಗ್ಗೆ ಎಲ್ಲ ನಮ್ಮ ಜೊತೆ ಮಾತನಾಡ್ತಾ ಇದ್ರಿ, ಎಕ್ಸ್ಪ್ಲೈನ್ ಮಾಡಿದ್ರಿ ಹೇಗೆ ವಿಕಾಸ್ ಉತ್ತರ ಪ್ರದೇಶದಲ್ಲಿ ಪರ್ಟಿಕ್ಯುಲರ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಮ್ಮನ್ನು ಗೆಲ್ಲಿಸಿದ್ವೆ ಅಲ್ಲಿ ಅಂತ. ಸಂಜೆ ಪ್ರಧಾನಿ ಮಾತಾಡ್ತಾ ಹೇಳಿದ್ರು ಹೇಗೆ ನಾವು ಅಲ್ಲಿ ಜಾತಿವಾದ ಮತ್ತು ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ನಾವಲ್ಲಿ ಗೆದ್ದು ಬಂದಿದ್ದೇವೆ ಅಂತ. Do you think this is possible in Karnataka also?
Sir, ನನಗೆ ನಿಮ್ಮ ಪ್ರಶ್ನೆ ಕರೆಕ್ಟಾಗಿ ಕೇಳಿಸಿಲ್ಲ ಸರ್, ಚೂರು ಇದಾಯ್ತು. ಕರ್ನಾಟಕದಲ್ಲೂ ಉತ್ತರ ಪ್ರದೇಶ ರೀತಿ ಸಾಧ್ಯ ಇದೆಯಾ ಜಾತಿ ಮೀರಿ ಅಂತಲ್ಲ ಸರ್ ತಾವು ಕೇಳಿದ್ದು?
ಜಾತಿಯನ್ನ ಮೀರಿ ಆಗತ್ತೋ?
ಸರ್, ನೂರಕ್ಕೂ ನೂರು ನಿಜ. ಕರ್ನಾಟಕದಲ್ಲೂ ಕೂಡ ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯ ಫಲಿತಾಂಶ ಬಂದಿದೆ, ಇಶ್ಯೂ ಬೇಸ್ಡ್ ಎಲೆಕ್ಷನ್ ನಡೆದಿದೆ. ಕರ್ನಾಟಕದಲ್ಲೂ ಅದೇ ರೀತಿಯ ಪ್ರಜ್ಞಾವಂತ ಮತದಾರರಿದ್ದಾರೆ. ಕರ್ನಾಟಕದಲ್ಲೂ ಅದೇ ರೀತಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಅದೇ ರೀತಿಯ ಫಲಿತಾಂಶ ನಾವು ಕರ್ನಾಟಕದಲ್ಲೂ ನೋಡ್ತೇವೆ.
ಓಕೆ, ಯಾಕೆ ಈ ಪ್ರಶ್ನೆ?
ಸರ್, ಉತ್ತರ ಪ್ರದೇಶದ ಈ ಚುನಾವಣೆಯಲ್ಲಿ ನನಗೊಂದು ಹೇಳಿ sir.
Yes please go ahead, go ahead. I'm sorry, I'm sorry, proceed proceed please, I'm sorry.
ಸರ್, ಒಂದು ನಾಲ್ಕೈದು ಅಂಶಗಳನ್ನ ನಾನು ವಿಶ್ಲೇಷಣೆ ಅಂತ ಅನ್ಕೊಂಡು ಹೇಳ್ತಿರೋದಷ್ಟೇನೆ. ಒಂದು, ನರೇಂದ್ರ ಮೋದಿ ಅವರ ಪಾಪ್ಯುಲಾರಿಟಿ ದೇಶದಲ್ಲಿ, ಮಣಿಪುರ ಇರ್ಬೋದು, ಉತ್ತರಾಖಂಡ್ ಇರ್ಬೋದು, ಗೋವಾ, ಉತ್ತರ ಪ್ರದೇಶ ಇರ್ಬೋದು, ನಾಲ್ಕು ಕೋಣೆಗಳಲ್ಲಿ ಅತ್ಯಂತ ಜನಪ್ರಿಯ ನಾಯಕ ನರೇಂದ್ರ ಮೋದಿ, ಇದು ಪ್ರಶ್ನಾತೀತವಾಗಿ ಸಾಬೀತಾಗಿದೆ. ಎರಡನೇದು ಬಹಳ ಪ್ರಮುಖವಾಗಿರುವಂತಹ ಅಂಶ ಅಂತಂದ್ರೆ, ಸುಶಾಸನಕ್ಕೆ ವೋಟು ಅಂತಂದ್ರೆ ಬಿಜೆಪಿ ವೋಟ್ ಹಾಕಬೇಕು ಅನ್ನುವಂಥದ್ದು ಜನರ ಮನಸ್ಸಿನಲ್ಲಿ ಇವತ್ತು ಅಚ್ಚಳಿಯದೆ ಉಳಿದುಬಿಟ್ಟಿದೆ. All over the country good governance ಅಂದ್ರೆ ಬಿಜೆಪಿ. ನಾವು ಹೇಳಿರುವಂತ ಮ್ಯಾನಿಫೆಸ್ಟೋ ಹೇಳಿರುವಂತ ಅಂಶಗಳನ್ನ ಜಾರಿಗೆ ತರಬೇಕು ಅಂತಂದ್ರೆ ಬಿಜೆಪಿ. ಸೊ ಹೇಳಿದ್ದನ್ನ ಮಾಡುವಂತ ಪಾರ್ಟಿ ಅಂತಂದ್ರೆ ಬಿಜೆಪಿ. ಇದು ದೇಶದಾದ್ಯಂತ ಪಾರ್ಟಿ ಫಾರ್ ಗುಡ್ ಗವರ್ನೆನ್ಸ್ ಅಂತಂದ್ರೆ ಬಿಜೆಪಿ ಅಂತ ಸಾಬೀತಾಗಿದೆ. ಮೂರನೇದು, ಈ ಜಾತಿಯನ್ನ ಮೀರಿರುವಂತಹ ಕಾರಣಗಳೇನಕ್ಕೆ ಅಂತಂದ್ರೆ, ಇವತ್ತು ಬಿಜೆಪಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ವೋಟ್ ಹಾಕ್ತಿರುವಂತದ್ದು ಮೂರು ವರ್ಗ ಇದೆ. ಒಂದು ಬಡವರ್ಗ, ಕೆಳ ಮಧ್ಯಮ, ಮಧ್ಯಮ ವರ್ಗ. ಇಲ್ಲಿವರೆಗೆ ಇವರೆಲ್ಲರೂ ಕೂಡ ಕಾಂಗ್ರೆಸ್ ಪಾರ್ಟಿಗೆ ಟ್ರೆಡಿಷನಲ್ ವೋಟ್ ಬ್ಯಾಂಕ್ ಅಂತಿತ್ತು. ಆದ್ರೆ ಇವತ್ತು ದೇಶದ ಬಡವ, ನೀವು ಉತ್ತರ ಪ್ರದೇಶದಿಂದ ತಮಿಳುನಾಡಿನವರೆಗೆ ನೀವು ಕೇಳಿದ್ರೆ ದೇಶದ ಬಡವನ ಪ್ರಥಮ ಪ್ರಾಶಸ್ತ್ಯದ ಮತ ಭಾರತೀಯ ಜನತಾ ಪಾರ್ಟಿಗೆ. ಸೊ ಇಲ್ಲೂ ಕೂಡ ಸೋಶಿಯೋ ಎಕನಾಮಿಕ್ ಫ್ಯಾಕ್ಟರ್ ಬಂದಿದೆಯೇ ಹೊರತು ಜಾತಿ ಬಂದಿಲ್ಲ.
All right, yes.